ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆ ಒಂದು ಶುಭ ಸುದ್ದಿಯನ್ನು ನಮ್ಮ ಜಿಲ್ಲೆಗೆ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಬಹುದಿನಗಳ ಬೇಡಿಕೆ ಏನಂದರೆ ರಿಂಗ್ ರಸ್ತೆ ಆಗಬೇಕು ಅಂತ, ರಿಂಗ್ ರೋಡನ್ನು ಮಾಡಬೇಕು ಅಂತ. ಯಾಕಂದರೆ ನಮ್ಮ ರೋಡ್ಗಳು ತುಂಬ ಕಂಜೆಸ್ಟೆಡ್ ಆಗಿದೆ, ಓಲ್ಡ್ ಸಿಟಿಯಲ್ಲಿ ಟ್ರಾಫಿಕ್ ಸಮಸ್ಯೆ ಇದೆ. ಆ ಉದ್ದೇಶದಿಂದ ರಿಂಗ್ ರೋಡ್ ಮಾಡಬೇಕು. ಮತ್ತು ರಿಂಗ್ ರೋಡ್ ಮಾಡೋದ್ರಿಂದ ನಮ್ಮ ಇಡೀ ಜಿಲ್ಲೆಯ, ಅದರಲ್ಲೂ ಕೇಂದ್ರ ಸ್ಥಾನದ ಒಂದು ಅಭಿವೃದ್ಧಿ ಆಗುತ್ತೆ. ಟ್ರಾಫಿಕ್ ಕಡಿಮೆ ಆಗೋದ್ರ ಜೊತೆಗೆ ಅಪಘಾತಗಳು ಕಡಿಮೆ ಆಗೋದ್ರ ಜೊತೆಗೆ ನಮ್ಮ ಹೊರವರ್ತುಲ ರಸ್ತೆ ಬಂದಾಗ ಅಲ್ಲಿನ ಭಾಗದಲ್ಲಿ ನಮ್ಮ ಏನು ಒತ್ತಡ ಇವತ್ತು ಟೌನ್ ಮೇಲೆ ಇದೆ, ಸಿಟಿ ಮೇಲೆ ಇದೆ, ಅದು ಹೊರಗಡೆ ಬರುತ್ತೆ. ಅಂದರೆ ಜನರು ಹೊರಗಡೆ ಬಂದು ಎಕ್ಸ್ಟೆನ್ಷನ್ ಮಾಡಿಕೊಂಡು ಡೆವಲಪ್ ಮಾಡಿ ಮನೆಗಳನ್ನು ಕಟ್ಕೊಳ್ಳೋದಕ್ಕೆ ಮುಂದಾಗ್ತಾರೆ ಎನ್ನುವ ಉದ್ದೇಶದಿಂದ ಹೊರವರ್ತುಲ ರಸ್ತೆ ಬೇಕು ಅಂತ ಬಹುದಿನಗಳ ಬೇಡಿಕೆ ನಮ್ಮ ಜಿಲ್ಲೆಯಲ್ಲಿತ್ತು. ಈಗ ಶುಭ ಸುದ್ದಿಯನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮೊನ್ನೆ ಕೊಟ್ಟಿದ್ದಾರೆ. ಸುಮಾರು ನೂರೈವತ್ತು ಕೋಟಿ ನಮ್ಮ ಸ ರಾಜ್ಯ ಸರ್ಕಾರಕ್ಕೆ ಕೊಟ್ಟಾಗ ನಮ್ಮ ಮಾನ್ಯ ಮಂತ್ರಿಗಳು ನಮ್ಮ ಜಿಲ್ಲೆಗೆ ನೂರು ಕೋಟಿಯನ್ನು ಕೊಡ್ತೀನಿ ಆ ರಸ್ತೆ ಡೆವಲಪ್ ಮಾಡೋದಕ್ಕೆ ಅಂತ ಹೇಳಿದ್ದಾರೆ. ನೂರು ಕೋಟಿಯಲ್ಲಿ ನಾವು ಈಗಾಗಲೇ ನಮ್ಮ ತಹಸೀಲ್ದಾರ್ ಎ ಸಿ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಎಲ್ಲೆಲ್ಲಿ ನಾವು ರೋಡನ್ನು ಕನೆಕ್ಟ್ ಮಾಡಿ ರಿಂಗ್ ರೋಡನ್ನು ಅಂದರೆ ಜಾಸ್ತಿ ನಾವು ಡ್ಯಾಮೇಜ್ ಮಾಡದೆ ಹೊರ ವಸ್ತು ವರ್ತುಲ ರಸ್ತೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ವೆ ಮತ್ತು ಈಗಾಗಲೇ ಐಡೆಂಟಿಫಿಕೇಷನ್ ನಮ್ಮ engineering P W D engineers, urban development authority, tahsildar A C ಈಗಾಗಲೇ ಒಂದು ರೌಂಡನ್ನು ಸರ್ವೆಯನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ಸರ್ವೆ ರಿಪೋರ್ಟ್ ಬಂದ ತಕ್ಷಣ ನಾವು ಕೂತ್ಕೊಂಡು ಒಂದು ಉತ್ತಮವಾದಂಥ ಹೊರ ವಸ್ತುಲ ವರ್ತುಲ ರಸ್ತೆಯನ್ನು ಮಾಡಿ ಓವರಾಲ್ ಡೆವಲಪ್ಮೆಂಟ್ ನಮ್ಮ ಕೋಲಾರ ಜಿಲ್ಲೆಯ ಒಂದು ಡೆವಲಪ್ಮೆಂಟ್ ಮಾಡೋದಕ್ಕೆ ಇದು ನಾಂದಿ ಹಾಡುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಇದನ್ನು ಅತಿ ಶೀಘ್ರದಲ್ಲೇ ಜಾರಿಗೊಳಿಸೋದಕ್ಕೆ ನಾವು ಫಾಸ್ಟ್ ಟ್ರ್ಯಾಕಲ್ಲಿ ಮಾಡ್ತೀವಿ ಇದನ್ನು.
ಫಾರ್ಟಿ ಫೈವ್ ಡೇಸಲ್ಲಿ ಡಿ ಪಿ ಆರ್ ಮಾಡಬೇಕು ಅಂತ ಒಂದು.
ಹೌದು, ಈಗಾಗಲೇ ನಿಮಗೆ ಗೊತ್ತಿದೆ ಡಲ್ಟ್ ಅಂತ ಇದೆ. ಆ ಡಲ್ಟ್ ಸಂಸ್ಥೆಯಿಂದ ರಾಜ್ಯ ಸರ್ಕಾರ ನಮ್ಮ ಉಸ್ತುವಾರಿ ಸಚಿವರ ಅಡಿ ಅಧೀನದಲ್ಲೇ ಬರುತ್ತೆ. ಅದರ ಮೂಲಕ ನಾವು ಕೋಲಾರ ಏನು ರೋಡ್ ಇದೆ, ಸಾರಿ ಚಿಕ್ಕಬಳ್ಳಾಪುರ ರೋಡ್ ಇದೆ, ಆ ಸಿಕ್ ಚಿಕ್ಕಬಳ್ಳಾಪುರ ರೋಡಿಂದ ಪ್ರಾರಂಭದಿಂದ ಹಿಡಿದು ನಮ್ಮ ಮೆಕ್ಕೆ ಸರ್ಕಲ್, ಮೆಕ್ಕೆ ಸರ್ಕಲಿಂದ ಬಂಗಾರಪೇಟೆ ಸರ್ಕಲ್ವರೆಗೂ ನಾವು ಒಂದು ಸುಸಜ್ಜಿತವಾದಂಥ ರೋಡನ್ನು ಮಾಡೋದಕ್ಕೆ ಫುಟ್ಪಾತು ಮತ್ತು ಎಲ್ಲ ಸೌಲಭ್ಯಗಳನ್ನು ಉಂಟು. ಟೆಂಡರ್ ಶೂ ರೋಡ್ ಏನು ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ ಅಂಥ ಒಂದು ರೋಡನ್ನು ಮಾಡೋದಕ್ಕೆ ಈಗಾಗಲೇ ಡಿ ಪಿ ಆರನ್ನು ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಜೊತೆಗೆ ನಮ್ಮ ಓಲ್ಡ್ ಬಸ್ ಸ್ಟ್ಯಾಂಡ್ ಏನಿದೆ ಆ ಬಸ್ ಸ್ಟ್ಯಾಂಡಲ್ಲಿರುವಂಥ ಟವರನ್ನು ಸಹ ಪ್ರಿಸರ್ವ್ ಮಾಡಿ ಅಲ್ಲಿ ಅಂಗಡಿ ಮಳಿಗೆಗಳು ಸುಸಜ್ಜಿತವಾಗಿ ಕಟ್ಟಿ ಮತ್ತು ಟಾಯ್ಲೆಟ್ ಫೆಸಿಲಿಟಿ ಮತ್ತು ಆ ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡನ್ನು ನೂತನವಾಗಿ ನಿರ್ಮಿಸೋದಕ್ಕೂ ಸಹ ಡಿ ಪಿ ಆರ್ ಮಾಡಿ ಕಳಿಸಿದ್ದೀವಿ. ಅದನ್ನು ಸಹ ಮಾನ್ಯ ಮಂತ್ರಿಗಳು ಅಪ್ರೂವ್ ಮಾಡಿಕೊಡ್ತೀನಿ ಅಂತ ಹೇಳಿದರೆ ಅದು ಬರುತ್ತೆ. ಹೊರ ವಸ್ತುಲ ವರ್ತುಲ ರಸ್ತೆಯೂ ಸಹ ನಮ್ಮ ಕೋಲಾರಕ್ಕೆ ಬಂದಾಗ ಇದು ಒಂದು ಅಭಿವೃದ್ಧಿಯ ಪಥ ಅಂತ ನಾವು ಹೇಳ್ತೀವಿ.
ಹೊರ ನಿರ್ಮಾಣ ಮಾಡೋದಕ್ಕೆ ನೋಡಲ್ ಅಧಿಕಾರಿನ ನೇಮಕ ಮಾಡಬೇಕು.
ಹಾಗೆ ವಿವಿಧ ನಮ್ಮ ಮಾಡೆಲ್ ಕೋಡ್ ಆಫ್ ಕಂಡಕ್ಟನ್ನು ಯಾವ ರೀತಿ ಫಾಲೋ ಮಾಡಬೇಕು, ಜೊತೆಗೆ ಚುನಾವಣೆಯಲ್ಲಿ ಯಾರ್ಯಾರಿಗೆ ಏನೇನು ಕರ್ತವ್ಯ ಕೊಟ್ಟಿದ್ದೀವಿ, ಪೊಲೀಸ್ ಸೆಕ್ಟರ್ ಆಫೀಸರ್ಸು, ನಮ್ಮ general sector officers, M C M C, ಎಲ್ಲರ ಒಂದು ಸ್ಪೆಸಿಫಿಕ್ ರೋಲನ್ನು ಕೊಟ್ಟಿದ್ವಿ. ಅವರುಗಳು ಅದನ್ನು ನಿಭಾಯಿಸೋದಕ್ಕೆ ತರಬೇತಿಯನ್ನು ನಾವು ಒಂದು ದಿವಸದ ತರಬೇತಿ ಒಂಬತ್ತನೇ ತಾರೀಕು ನಮ್ಮ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ಇದರ ಅಂಗವಾಗಿ ಎಲ್ಲ ತಯಾರಾಗಿದೆ. ಸಾಮಾನ್ಯವಾಗಿ ಲಾಸ್ಟ್ ಟೈಮ್ ಏನು ಚುನಾವಣೆ ಮಾರ್ಚ್ ಹತ್ತನೇ ತಾರೀಕು ಡಿಕ್ಲೇರ್ಡ್ ಆಗಿತ್ತು, ನಾವು ಸಹ ಅದೇ ಮಾರ್ಚ್ ಮೊದಲನೇ ವಾರದ ಅಥವಾ ಎರಡನೇ ವಾರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ. ಬಟ್ ರಾಜ್ಯ ಚುನಾವಣಾ ಆಯೋಗ ಏನು ನಿರ್ದೇಶನ ನೀಡಿದೆ ಅದರಂತೆ ನಾವು ಜಿಲ್ಲಾಡಳಿತದಿಂದ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ.
ಹೊಸ ಮತದಾರರ ನೋಂದಣಿ ಸರ್ ಹೇಗಿದೆ?
ಹೊಸ ಮತದಾರರ ನಮ್ಮಲ್ಲಿ ಅದನ್ನೇ ಹೇಳ್ತಾ ಇದ್ದೆ, ನಮ್ಮ ಚುನಾವಣಾ ಆಯೋಗ ನಮಗೆ ಒಂದು ಟಾರ್ಗೆಟನ್ನು ಕೊಟ್ಟಿತ್ತು, ಇಷ್ಟು ಮತದಾರರನ್ನು ನೀವು ನೋಂದಾಯಿಸಬೇಕು ಅಂತ. ನಾವು ಆ ಟಾರ್ಗೆಟನ್ನು ರೀಚ್ ಮಾಡಿ ನಮ್ಮ ಸುಮಾರು ನಲವತ್ತು ಸಾವಿರ ಮತದಾರರು ನಮ್ಮ ಜಿಲ್ಲೆಯಲ್ಲಿ ಸೇರ್ಪಡೆಗೊಂಡಿದ್ದಾರೆ. ಸೊ ಇದರಿಂದ ಯಾರೂ ವಂಚಿತರಾಗಿಲ್ಲ. ಮತ್ತು ನಾವು ಕಾಲದಿಂದ ಕಾಲಕ್ಕೆ ಪೊಲಿಟಿಕಲ್ ಪಾರ್ಟೀಸ್ಗೆ ನಾವು ಕರೆದು ಮತ್ತು ನಿಮ್ಮ ಮುಖಾಂತರ ಪಬ್ಲಿಸಿಟಿಯನ್ನು ಕೊಟ್ಟಿದ್ದೀವಿ. ಯಾರು ವಂಚಿತರಾಗಿದ್ದಾರೆ ಅವರು ಇಮಿಡಿಯೇಟ್ ಸೇರಿಸ್ಕೊಳ್ಬೋದು. ಇನ್ನೂ ಸಮಯ ಇದೆ, ಲಾಸ್ಟ್ ಡೇ ಆಫ್ ನಾಮಿನೇಷನ್ ಅಲ್ಲಿವರೆಗೂ ಮತದಾರ ಪಟ್ಟಿಯಲ್ಲಿ ಹೆಸರನ್ನು ನೋಂದಾಯಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇನ್ನೂ ವಂಚಿತರಾಗಿರೋರು ಬಂದು ಸೇರಿಸ್ಕೊಳ್ಬೋದು.
ಸರ್, ಕೋಲಾರಕ್ಕೆ ನೂರೈವತ್ತು ಕೋಟಿ ವಿಶೇಷ ಅನುದಾನ ಸಿಕ್ಕಿದೆ ಅಂತ ಹೇಳಿದ್ರು ಸರ್.
ಹಾಂ.